ಹಾಡು ಹೇಳ್ಬೇಕು.
ಹಾಡೆಲ್ಲ ಮೇಯಕ್ಕೆ ಹೋಯ್ದ ಸುಮ್ಕಿರ್.
ದೈವತಮಸ್ತು ತದಂಗತ್ವೇನ ಕಲಶಾರ್ಚನಾಖ್ಯಂ ಕರ್ಮ ಕರಿಷ್ಯೆ.
ಇನ್ನೊಂದು ಇನ್ನೊಂದು ಜೋಡಿ ಇದೆ. ಅದಕ್ಕೆ ಒಟ್ಟಿಗೆ ನಿಲ್ಸಿದ್ ನಾನು, ಒಟ್ಟಿಗೆ ಆಗ್ಬಿಡುತ್ತಲ್ಲ ಅಂತ ಮಾಡಿ. ಮೇಡಮ್ ಸರಿಯಾಗ್ಲಿಲ್ಲ ಹಾಕಿದ್ದು.
ಎಲ್ಲರೂ ಕೂಡಿ ಸರ್ ಅದು. ವಿದ್ಯಾಂ ಬುದ್ಧಿಂ ಶ್ರಿಯಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಮಗಳ ನಾಮಕರಣ ಹೇಗಾಯಿತು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಕೊನೆ ತನಕ ವೀಡಿಯೋನ ನೋಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡೋಕ್ಕೆ ಶುರು ಮಾಡಿ. Thank you. ಯಾರ್ಯಾರು ನನ್ನ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, thank you so much for everyone. Without further delay let get start. So ನಾನು ನನ್ನ ಮಗಳ ನಾಮಕರಣನ ನಿಮ್ಗೆ ಮೊದಲೇ ಹೇಳ್ದಂಗೆ ನನ್ನ ನಮ್ಮ ನೇಟಿವಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ನೇಟಿವಲ್ಲಿ ಒಂದು ಬನಶಂಕರಿ ದೇವಸ್ಥಾನ ಅಂತ ಇದೆ. ಸೊ ಅಲ್ಲಿ ಮಾಡೋಣ ಅಂಥೇಳಿ ತೀರ್ಮಾನ ಮಾಡಿಕೊಂಡು ಮನೆಯವರೆಲ್ಲ ಮಾಡ್ತಿದ್ವಿ. ಇಲ್ಲಿ ಯಾಕೆ ಅಂತ ಹೇಳಿದ್ರೆ ನಮ್ಮ ರಿಲೇಟಿವ್ಸ್ ಎಲ್ಲ ಬ್ಯಾಂಗ್ಳೂರಲ್ಲಿ ಅಷ್ಟಿಲ್ಲ, ಎಲ್ಲೋ ಸ್ವಲ್ಪ ಜನ ಇದ್ದಾರೆ. ಬಟ್ ನಮ್ಮ ಊರಲ್ಲಾದರೆ ನಮ್ಮಮ್ಮನ ಕಡೆಯವರು, ನಮ್ಮಪ್ಪನ ಕಡೆಯವರು ಎಲ್ಲ ಬರ್ತಾರೆ. ಸೊ ಹಾಗಾಗಿ ಊರಲ್ಲೇ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಹೇಗೇಗಾಯಿತು ಅನ್ನೋದನ್ನು ಶೇರ್ ಮಾಡ್ತೀನಿ. So welcome to naming ceremony birthday party ಅಂತಲೂ ಹಾಕಿದ್ದಾರೆ. ಸೊ ನೇಮ್ ಕೂಡ ಅಲ್ಲೇ ಹಾಕ್ಬಿಟ್ಟಿದ್ರೆ ನಾನು ಅದನ್ನು ಕಟ್ ಮಾಡಿದ್ದೀನಿ. ಸ್ವಲ್ಪ ಪೂಜೆಗೆ ಮುಂಚೆ ವಿಡಿಯೋ ಇದು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀವಿ. ಟೈಮ್ ಇರಲಿಲ್ಲ ಆ್ಯಕ್ಚುಲಿ, ಏನೇನಾಯಿತು ಅನ್ನೋದೆಲ್ಲ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಸ್ವಲ್ಪ ವೀಡಿಯೋನ ನಾವು ಇದು ಮಾಡ್ಕೊಂಡ್ವಿ. ಆಮೇಲೆ ಅನ್ನಿಸ್ತು ಅವಳಿಗೆ ಆ್ಯಕ್ಚುಲಿ ಫೋರ್ ಓ ಕ್ಲಾಕ್, ನಾವು ಫೋರ್ ಓ ಕ್ಲಾಕಿಗೆ ಎದ್ವಿ, ಅವಳು ಫೈವ್ ಓ ಕ್ಲಾಕಿಗೆ ಎದ್ಬಿಟ್ಟಿದ್ಲು. ಅವಳಿಗೆ ನಿದ್ದೆ ಒಂದು ಕಡೆ ಹಸುವು, ಹೊಟ್ಟೆನೂ ಹಸುತ್ತಾ ಇದೆ ಆ್ಯಂಡ್ ನಿದ್ದೆ ಕೂಡ ಕಿರಿಕಿರಿ ಮಾಡ್ತಿದ್ಲು ತುಂಬ. ಮುಂಚೆ ವೀಡಿಯೋಗಳನ್ನ ತೊಗೊಂಡ್ರೆ ಆಮೇಲೆ ಮತ್ತೆ ಫ್ರೆಶ್ ಆಗಿರೋಕ್ಕಾಗಲ್ಲ ಹಾಗೆ ಅಂತ ಹೇಳಿ ಸ್ವಲ್ಪ ವೀಡಿಯೋ ತೊಗೊಳ್ಳೋಣ ಅಂದರು.
ಏ, ಜಾಸ್ತಿ ಹಿಂಸೆ ಕೊಡ್ಬಾರ್ದು, ಆಮೇಲೆ ನಾವು ನೀವು ಕರ್ರಗಿರೋದು.
ನಾನು ನಾರ್ಮಲಾಗಿ ಹೀಗೆ ರೆಡಿಯಾಗಿದೆ. ಲಂಗ ದಾವಣಿ ನಾನು ಇದು ಮಾಡಿದ್ದೆ, ನನ್ನ ಮಗಳಿಗೂ ಮ್ಯಾಚ್ ಮಾಡಿದ್ದೆ. ಅದೇ ಥರ ಶರ್ಟ್ಗಳನ್ನು ಕೂಡ ಅವ್ರಿಗೆ ತೊಗೊಂಬಂದಿದ್ದೆ, ನಿಮಗೆ ಗೊತ್ತಿದೆಯಲ್ವ.
ಆಯ್ತಣ್ಣ, ಆಯ್ತಾ?
ಸೊ ನಂದು ಜ್ಯುವೆಲ್ಸ್ ಎಲ್ಲ ನಂದೇನೆ. ಸೊ ಇಲ್ಲೇನಾಯಿತು ಅಂದರೆ ಸಿಕ್ಸ್ ಓ ಕ್ಲಾಕ್ ಪೂಜೆ ಮಾಡೋಣ ಅಂತ ಹೇಳಿದರು. ಬಟ್ ನಾವು ಸಿಕ್ಸ್ ತರ್ಟಿಗೆ ನೀವು ಬನ್ನಿ, ಸಿಕ್ಸ್ ಓ ಕ್ಲಾಕ್ ನಾವು ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ದೇವ್ರುಗಳಿಗೂ ಅಭಿಷೇಕ ಮಾಡೋಣ ಅಂತ ಹೇಳಿಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನಾವು ಸಿಕ್ಸ್ ಓ ಕ್ಲಾಕ್ ಬಂದು ಸಿಕ್ಸ್ ಸಿಕ್ಸ್ ತರ್ಟಿಗೆ ಬಂದ್ವಿ. ಆ್ಯಕ್ಚುಲಿ ದೇವಸ್ಥಾನ ಓಪನ್ನೇ ಮಾಡಿಲ್ಲ. ಸೊ ಇಲ್ಲಿರೋ ದೇವ್ರುಗಳಿಗೆಲ್ಲ ಅಭಿಷೇಕ ಮಾಡ್ತೀವಿ, ಹೂವಿನ ಅಲಂಕಾರ ಮಾಡ್ತೀವಿ, ಪೂ ಇನ್ನು ದೇವಸ್ಥಾನದ ಇದೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ದುಡ್ಡು ತೊಗೊಂಡ್ರು. ಆಮೇಲೆ ಏನು ಮಾಡಿದ್ರು ಅಂತ ಹೇಳಿದ್ರೆ, ಹೂವಿನ ಅಲಂಕಾರ ಮಾಡ್ತೀವಿ ಎಲ್ಲ ದೇವ್ರಿಗೂ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅದು ನವರಾತ್ರಿ ಟೈಮ್ ಇತ್ತು. ಸೊ ಇವ್ರು ಏನು ಮಾಡಿದ್ರು, ಬೆಳ್ಳಿದು ಮುಖವಾಡಗಳನ್ನೆಲ್ಲ ಹಾಕಿದ್ರು ಬನಶಂಕರಿ ಅಮ್ಮಂಗೆ. ಸೊ ಹೂವಿಂದು ಥರ ಜಾಸ್ತಿ ಇದೆ ಅಂತಲೋ ಏನೋ ಅವತ್ತು ಒಪ್ಕೋಬೇಕಾದ್ರೆ ಅವ್ರು ಹೇಳ್ಬೇಕಿತ್ತಲ್ವ. ಸೊ ಆಮೇಲೆ ಏನಾಯಿತು, ಹೂ ರೇಟ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಬೆಳ್ಳಿದನ್ನು ಮಾಡಿಸೋಕ್ಕೆ ಫಿಫ್ಟೀನ್ ತೌಸಂಡ್ ಆಗುತ್ತೆ, ನಾವು ಬೆಳ್ಳಿ ಅಲಂಕಾರನೇ ಮಾಡಿಸೋಣ, ಮಗುದು ನಾಮಕರಣ ಅಲ್ವಾ, ಒಳ್ಳೇದಾಗುತ್ತೆ ಅಂತಲೂ ಹೇಳಿದ್ರು. ಸರಿ ಅಂತೇಳಿ ಅದಕ್ಕೆಲ್ಲ ನಾವು ಕನ್ವಿನ್ಸ್ ಆಗಿ ಎಲ್ಲ ಮಾಡಿದ್ವಿ. ಓಕೆ, ಒಳ್ಳೇದೇ, ಒಂದು ಬೆಳ್ಳಿ ಅಲಂಕಾರ ಅಲ್ವಾ ಮಾಡಲಿ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಸಿಕ್ಸ್ ತರ್ಟಿಗೆ ಬಂದ್ರೂ ದೇವಸ್ಥಾನ ಓಪನ್ ಮಾಡಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಯಾರಿಗೇ ಆಗಲಿ. ನಮ್ಮ ಹೆಸರಿಂದ ಅಭಿಷೇಕ ಮಾಡಿಸ್ತೀವಿ ಮಗು ಹೆಸರಿಂದ ಅಂತ ಹೇಳ್ಬಿಟ್ಟು ಮಾಡಿಲ್ಲ, ಮಗು ಇದರಿಂದ ನಾಮಕರಣ ಅಲ್ವಾ ಅಂತೇಳಿ ಅಂತ ಮಾಡಿಲ್ಲ ಅಂದರೆ ಎಷ್ಟು ಕೋಪ ಬರುತ್ತೆ, ಯಾರಿಗೇ ಆದರೂ ಬಂದೇ ಬರುತ್ತಲ್ವ. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಮೂಡ್ ಅಪ್ಸೆಟ್ ಆಗೋಯ್ತು. ನಾನು ಅಂದ್ಕೊಂಡಿದ್ದೆ ಹಿಂದಿನ ದಿನ ಎಲ್ಲ ಏನೂ ಮಾಡ್ಕೋಬಾರ್ದು, ಸೀಮಂತದಲ್ಲಿ ಕಾರ್ ಬೇರೆ ಇದಾಗ್ಬಿಟ್ಟು ನಮ್ಮನೆಯವರು ಅಪ್ಸೆಟ್ ಆಗಿಬಿಟ್ಟಿದ್ರಲ್ಲ, ಸೊ ಅವ್ರಿಗೆಲ್ಲ ಮುಂಚೆನೇ ಹೇಳ್ಬಿಟ್ಟಿದ್ದೆ ಈ ಥರ ಎಲ್ಲ ಮಾಡಬೇಡಿ ಪ್ಲೀಸ್ ಅಂತ ಹೇಳಿ. ಸೊ ಅವರು ಅಗ್ರಿ ಮಾಡ್ಕೊಂಡಿದ್ರು. ಬೆಳಗ್ಗೆನೇ ಅಪ್ಸೆಟ್ಟು. ಸೊ ಇವನ ಜೊತೆನೂ ನೋಡಿ ಅಲ್ಲಿ ಅವಳು ಅಳು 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 ಏನು ಮಾಡಿದ್ರು ನಿಲ್ಲಿಸ್ತಾ ಇಲ್ಲ, ಅವಳಿಗೆ ನಿದ್ದೆ ಬಂದುಬಿಟ್ಟಿದೆ. ಆಗಲೇ eight thirty nine o'clock ಆಗೋಕ್ಕಾಗ್ಬಿಟ್ಟಿದೆ, ಮಲಗಿಲ್ಲ ಒಂದು ಕಡೆ ಹಶು ಎಲ್ಲ ಅಂತ ಹೇಳಿ.
ಬಿಡಿ ಬಿಡಿ, ಹೊರ ಅಂತ ಹೋಗ್ಲಿ ಬಿಡಿ.
ಸೊ ಅದಾದಮೇಲೆ ಫೋಟೋದೆಲ್ಲ ಇದಾದಮೇಲೆ ಒಳಗಡೆ ಬಂದು ದೇವ್ರದ್ದು ಇದು ಮಾಡಿದ್ವಿ. ಆಮೇಲೆ ನಮ್ಮ ಮೇಕಪ್ಗೆ ಹೋಗಿದ್ವಿ. ಮೇಕಪ್ಗೆ ಹೋಗೋಷ್ಟ್ರಲ್ಲಿ ಒಂದು ಎರಡು ಎರಡೂವರೆ ಗಂಟೆ ಹಾಗೆ ಆಗೇ ಹೋಯಿತು. ಹೇರ್ ಸ್ಟೈಲು ಮತ್ತು ಮೇಕಪ್ನ ಮಾಡಿಸಿದ್ದೆ. ಆ ವಿಡಿಯೋ ಕ್ಲಿಪ್ಸ್ಗಳನ್ನೂ ತೊಗೊಳಕ್ಕಾಗಿಲ್ಲ, because mobile ಅವ್ರ ಹತ್ರ ಹೋಗ್ಬಿಡ್ತು, ಅವ್ರ ಮನೆಗೆ ಹೋಗ್ಬಿಟ್ರು. ಏನು ಮಾಡೋದಂತ ಗೊತ್ತಾಗಲಿಲ್ಲ, ಇನ್ನು ಕ್ಲಿಪ್ಪಿಂಗ್ಸ್ ಹೆಂಗೆ ತೊಗೊಳೋದು ಅಂತೇಳಿ ಸುಮ್ಮನೆ ಆದೆ. ಸರಿ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೆಲ್ಲ ಆಗಿತ್ತಲ್ಲ, ಸರಿ ಅಂತೇಳಿ ಪೂಜೆಗೆಲ್ಲ ಇವರೇ ಇದು ಮಾಡಿದರು. ಸೊ ಹಣ್ಣೆಲ್ಲ ತೊಗೊಂಬನ್ನಿ ಅಂದರೆ ನಾನು ಬಳೆ ಮತ್ತು ಹಣ್ಣುಗಳನ್ನೆಲ್ಲ ತೊಗೊಂಬಂದಿದ್ದೆ, ಅದನ್ನೇ ಇವ್ರು ಇಟ್ಕೊಂಡ್ಬಿಟ್ಟಿದ್ರು. ನಾನು ಸಪ್ರೇಟಾಗಿ ಮೂರು ತಟ್ಟೆ ತೊಗೊಂಡೋಗಿ ನಿಮ್ಗೆ ಹೇಳಿದ್ದೆ ಇದೆಲ್ಲ ಹಾಕ್ತಿದ್ದೀನಿ ಅಂತೇಳಿ. ಹಣ್ಣುಗಳನ್ನೆಲ್ಲ ಇವ್ರು ಎತ್ಕೊಂಡು ಬರೀ ಖಾಲಿ ಪ್ಲೇಟ್ ಇಟ್ಟಿದ್ರು. ಸರಿ ಅಂತೇಳ್ಬಿಟ್ಟು ಇನ್ನೇನು ಪೂಜೆ ಮಾಡೋ ಟೈಮಲ್ಲಿ ಬೇಡ ಅವೆಲ್ಲ ಮಾತು ಅಂತ ಹೇಳ್ಬಿಟ್ಟು ಪೂಜೆ ಮುಗಿಸೋಣ, ಹೆಂಗಾದ್ರೂ ಆಗಲಿ ನಮಗೇನು ಬೇಕಾಗಿರೋದು ಪೂಜೆ ಅಂತೇಳಿ. ನಮ್ಮದು ನೈನ್ ಓ ಕ್ಲಾಕಿಂದ ಟೆನ್ ಫಾರ್ಟಿ ಫೈವ್ ಹಾಂ ನೈನ್ ತರ್ಟಿಯಿಂದ ಟೆನ್ ಫಾರ್ಟಿ ಫೈವ್ ಒಳಗಡೆ ಆಗಬೇಕಾಗಿತ್ತು. ಅದಕ್ಕೆ ವೀಡಿಯೋನು ವೀಡಿಯೋಸ್ಗಳನ್ನು ಕೂಡ ನಾನು ತುಂಬ ತೊಗೊಳಕ್ಕಾಗಲಿಲ್ಲ. ವೀಡಿಯೋಗ್ರಾಫರ್ಗೆ ಹೇಳಿದ್ದೆ ಫೋಟೋಗ್ರಫಿ ಮತ್ತು ವೀಡಿಯೋಗ್ರಫಿ ಎರಡೂ ಬೇಕು ಅಂತೇಳಿ, ಅವರೇ ತೆಗೆದಿದ್ರು. ಇವರು ಸ್ವಲ್ಪ ನಮ್ಮ ಕಡೆಯವರಲ್ವ, ಹಳ್ಳಿ ಸ್ಟೈಲಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ಹೋಲ್ಡ್ ಇದರಲ್ಲೇ ಇದ್ದರು. ಸೊ ಇವರು ಅಪ್ಡೇಟ್ ಆಗಿಲ್ಲ ಅನಿಸುತ್ತೆ ಇನ್ನು. ಸೊ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತಲೇ ಹೇಳ್ತಿದ್ರು. ಸರಿ ಹಳೆ ಪೋಸಸ್ಗಳನ್ನೇ ಸರಿ ನಾನು ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ಒಟ್ಟಿಗೆ ನಾವು ಪೂಜೆ ನೆಮ್ಮದಿಯಾಗೆಲ್ಲ ಆಗಬೇಕು ಅಂದ್ಕೊಂಡು. ಆಮೇಲೆ ಅವಳಿಗೆ ಕ್ರೆಡಲ್ ಥರದನ್ನು ತೊಟ್ಲದೆಲ್ಲ ಮಾಡಿದ್ದೆ. ಬಟ್ ನಾವು ತೊಟ್ಲಿಗೆ ಹಾಕ್ಬಿಟ್ಟಿದ್ವಿ ಹನ್ನೆರಡು ದಿವ್ಸಕ್ಕೇ. ಬಟ್ ಆದರೂ ನನಗೊಂದು ಆಸೆ ಇತ್ತು ತೊಟ್ಲು ಥರದ್ದು ಮಾಡಿಸ್ಬೇಕು, ಅದ್ರೊಳಗೆ ಅವಳನ್ನು ಕೂರಿಸ್ಬೇಕು ಅಂಥೇಳಿ. ಸೊ ಆಮೇಲೆ ಅನ್ನಿಸ್ತು ಯಾಕಾದರೂ ಮಾಡಿಸಿದ್ನೋ, ಸುಮ್ಮನೆ ಮನಿ ವೇಸ್ಟ್ ಆಯಿತು ಅಂತ. Because ಅದರಲ್ಲಿ ಅವಳು ಕೂರ್ ಕೂರ್ಲೂ ಇಲ್ಲ, ಅದ್ರ ಜೊತೆ ಫೋಟೋಸ್ ವೀಡಿಯೋಸ್ಗಳನ್ನು ಜಾಸ್ತಿ ತೊಗೊಳಕ್ಕಾಗಲಿಲ್ಲ. ಸೊ ಪೂಜೆ ಆಮೇಲೆ ಇಮಿಡಿಯೇಟಾಗಿ ಬರ್ಡೇದು ಅದು ಇದು ಅಂತೆಲ್ಲ ಹೇಳಿ ಎರಡು ಫಂಕ್ಷನ್ನು ಒಂದೇ ದಿನ ಮಾಡಬಾರ್ದು ಅಂತ ಇವತ್ತು ಗೊತ್ತಾಯಿತು ಮಕ್ಕಳ ಜೊತೆ. ಅದು ನಾವು ಹೆಂಗಾದ್ರೂ ಆಗ್ಬಿಡುತ್ತೆ, ಈ ಮಕ್ಕಳ ಜೊತೆ ಅಂತೂ ತುಂಬ ಇದಾಗಿರಬೇಕು, ಅವ್ರಿಗೆ ಟೈಮ್ ಕೊಡಬೇಕೇ ಹೊರತು ನಮ್ಮ ಟೈಮಿಂಗಲ್ಲಿ ಅವ್ರನ್ನ ಇದು ಮಾಡೋಕ್ಕಾಗಲ್ಲ. ಅವಳೆಲ್ಲ ಎಷ್ಟು ಅಳ್ತಿದ್ಲು ಗೊತ್ತಾ ಇದೆಲ್ಲ ಮಾಡ್ಬೇಕಾದ್ರೆ, ಎಲ್ಲೋ ಒಂದೊಂದು ಸರಿ ಸುಮ್ಮನೆ ಇದ್ಲು.
ಅವಳಿಗೆ ಡ್ರೆಸ್ನ ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿದ್ದೆ. ನನ್ನ ಡ್ರೆಸ್ ಎಲ್ಲ ನಾವು ನೋಡಿ ನೀವು ನೋಡಿದ್ರಲ್ವ, ಚಿಕ್ಕಪೇಟೆಯಲ್ಲೇ ತರಿಸಿದ್ದು. ಅವಳ ಡ್ರೆಸ್ನ ಮಾತ್ರ ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ತರಿಸಿದ್ದೆ. ಆ ಪೇಜ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಾನು ಮನಿ ಕೊಟ್ಬಿಟ್ಟು ಅಲ್ಲಿ ಅವ್ರೇನು ಪ್ರಮೋಷನ್ ಆ ಥರ ಏನೂ ಕೊಟ್ಟಿರಲಿಲ್ಲ, ಮನಿ ಕೊಟ್ಟು ನಾನು ತೊಗೊಂಡಿದ್ದು ಡ್ರೆಸ್ನ. ಸೊ ಅದಾದಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಪೂಜೆಗೆಲ್ಲ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡು ನನ್ನ ಡ್ರೆಸ್ನ ಸ್ವಲ್ಪ ಶಾರ್ಟ್ ಮಾಡಿಬಿಟ್ಟಿದ್ರು. ಏಕೆಂದರೆ ನಾನು ಲೆಂತ್ ಇರಲಿ ಅಂತ ಹೇಳಿದೆ, ಆಮೇಲೆ ಓಡಾಡೋಕ್ಕೆಲ್ಲ ದೇವಸ್ಥಾನ ಅಲ್ವಾ ಅದು ಇದು ಅಂತ ಹೇಳಿಬಿಟ್ಟು ಸ್ವಲ್ಪ ಶಾರ್ಟ್ ಆದಂಗೆ ಆಯಿತು. ಸರಿ ನಾನು ಸ್ವಲ್ಪ ಕುಳ್ಳಿನಲ್ವಾ, it's okay ಅಂದ್ಕೊಂಡು ಸುಮ್ಮನೆ ಅದೇ, ನಾನೇನು ಉದ್ದಂಡಿ ಅಲ್ವಲ್ಲ ಅಂತ ಸರಿ ಅಂತ ಹೇಳ್ಬಿಟ್ಟು ಪೂಜೆಗೆಲ್ಲ ಇಟ್ಕೊಂಡಿದ್ರು. ಬಟ್ ಆ ಸೋರಕ ಏನಕ್ಕೆ ಇಟ್ಟಿದ್ರು ಅಂತ ನಾನು ಯಾರನ್ನೂ ಕೇಳಲಿಲ್ಲ. ಅಲ್ಲಿ ಡೌಟ್ ಬಂತು, ಬಟ್ ಆ ಇದರಲ್ಲಿ ಇದು ಮಾಡೋಕ್ಕಾಗಲಿಲ್ಲ. ಅಲ್ಲೆಲ್ಲ ಏನು ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಸುಮ್ಮನೆ ಕೂತಿರೋಳು, ಇಮಿಡಿಯೇಟಾಗಿ ಅಳೋಳು, ಅವಳಿಗೆ ಊಟ ಬೇಕು <laughs> ಅಂದರೆ ಹಾಲು ಬೇಕಿತ್ತಲ್ವ, ಪಾಪ ಏನೂ ತಿಂದಿರಲಿಲ್ಲ ಕೂಡ. ಅದು ನನಗೆ ಹೊಟ್ಟೆ ಉರಿಯೋದು ಅದು ಅಳೋದು ನೋಡ್ಬಿಟ್ಟು. ಆ ಸೆಕೆಗೆ ಸ್ವೆಟ್ಟಿಗೆ ಮೇಕಪ್ ಎಲ್ಲ ಹೂವಿನ ಹಾರ ಅಂಟ್ಕೊಂಬಿಟ್ಟಿತ್ತು. ಇಲ್ಲಿ ಅಷ್ಟು ಕ್ಲೀನಾಗಿ ಎಚ್ ಡಿ ಮೇಕಪ್ ಆ ಥರ ಏನೂ ಮಾಡಿರಲಿಲ್ಲ, ವಾಟರ್ ಪ್ರೂಫ್ ಅಂತಲೇ ಮಾಡಿಸಿದ್ದು. ಬಟ್ ಅಲ್ಲಿ ಅಲ್ಲಿ ಗೊತ್ತಲ್ವ ಹೇಗೆ ಮಾಡ್ತಾರೆ ಅಂತೇಳಿ ಅದೇ ಥರ ಮಾಡಿದರು. ಸೊ ನಮ್ಮದ್ರಲ್ಲಿ ಮುಂಚೆ ಗಣಹೋಮ ಮಾಡಬೇಕಿತ್ತು, ಬಟ್ ಗಣಹೋಮ ಮಾಡ್ದೇ ಇದನ್ನು ನವಗ್ರಹ ಪೂಜೆ ಮತ್ತು ಇದು ಮಾಡಿ ಮಾಡ್ತಿದ್ದಾರೆ. ಸರಿ, ಪೂಜೆ ಯಾವುದಾದ್ರೇನು ಮಗುಗೆ ನಾಮಕರಣ ಅಲ್ವಾ ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಯಾವ್ದು ಮಾಡಬೇಕು ಅಂತೇಳಿ. ಬಟ್ ನಮ್ಮ ಥರ ಮಾಡಲಿಲ್ಲ, ಅವ್ರ ಥರ ಮಾಡಿದ್ರು ಅನ್ನೋದು ಒಂದೇ ಇದಿರುತ್ತೆ ಅಷ್ಟೇ, ಒಂದು ಫೀಲ್ ಆಯಿತು. ಸರಿ ಅಂತೇಳ್ಬಿಟ್ಟು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ವಿ.
ಆಚಮನ ಕಲಶದ ಬಳಿ ಸಮರ್ಪಣೆ ಮಾಡಿ. ವರುಣಾಯ ನಮಃ, ಪ್ರಚೇತಸೇ ನಮಃ, ಅಪಾಮದಯ ನಮಃ, ಸ್ವರೂಪಿಣೇ ನಮಃ, ಮಕರವಾಹನಾಯ ನಮಃ, ಜಲಾಧಿವಾಸಾಯ ನಮಃ, ಪಾರ್ಶ್ವಹಸ್ತಾಯ ನಮಃ, ವಾಸ್ತು ನಿರ್ಮಾಣಕಾರಕಾಯ ನಮಃ, ಭೂಶಯ್ಯ ನಿರತಪ್ರಭವೇ ನಮಃ, ಧನಧಾನ್ಯಾದಿ ಸಮೃದ್ಧಿಕಾರಕಾಯ ನಮಃ, ಸಮುದ್ರತನಯಾಯ ನಮಃ, ಸಮುದ್ರಜ್ಯೇಷ್ಠಾಯ ನಮಃ, ಶ್ರೀಮನ್ಮಹಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರ ದಿವ್ಯಜನಂ ಸಮರ್ಪಯಾಮಿ. ಆದ್ಯಮರು ಮಹಾಗಣಾಧಿವಾಸುಣಾಭ್ಯಾಂ ನಮಃ ದ್ವಿರಂಭಾಬಲ ನಿವೇದಯಾಮಿ. ಕೈನಲ್ಲಿ ತೋರಿಸು. ಓಂ ಪ್ರಾಣಾಯ ಸ್ವಾಹ, ವಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಮೂರು ಬಾರಿ ನೀರನ್ನು ಸಮರ್ಪಣೆ ಮಾಡಿ ಅರ್ಘ್ಯ ಪಾತ್ರೆಗೆ ಹಸ್ತಾವಾದ ಪುನರ ಶ್ರದ್ಧಾ ಆಚ ಸಮರ್ಪಯಾಮಿ. ಭೋಗಿ ಬಲತಾಂಬೂಲ ಸಮರ್ಪಯಾಮಿ. ಒಂದು ಉದ್ದಿನ ವೀಳ್ಯದೆಲೆ ಮೇಲ್ಭಾಗ ಹಾಕಿ ವೀಳ್ಯದೆಲೆ ತುದಿಯನ್ನು ಮುರ್ಬಿಡಿ. ಭೋಗಿ ಬಲತಾಂಬೂಲ ಸಮರ್ಪಯಾಮಿ. ಹಿರಣ್ಯ ಕೈನ ಮೋಕ್ಷದ ಇಟ್ಕೊಳ್ಳಿ, ಹೇಳ್ಕೊಳ್ಳಿ. ಭವಸಂಚಿತ
ಆ್ಯಕ್ಚುಲಿ ಮೇಕಪ್ ಎಲ್ಲ ಮಾಡಿಸ್ಕೊಂಬಂದು ಸ್ವಲ್ಪ ಟೈಮ್ ಇರುತ್ತೆ, ಮನೆಗೆ ಬಂದುಬಿಟ್ಟು ಜ್ಯುವೆಲ್ಸ್ ಎಲ್ಲ ವೇರ್ ಮಾಡಿಕೊಂಡು ಅವಳಿಗೂ ಎಲ್ಲ ಮಾಡ್ಕೊಂಡು ಹೋಗೋದು ಅಂತ ಇತ್ತು. ಸೊ ಬೆಳಗ್ಗೆನೇ ಎಲ್ಲ ಹಾಕ್ಬಿಟ್ರೆ ಅವಳಿಗೂ ಕೂಡ ಗೋಲ್ಡ್ಸ್ ಎಲ್ಲ ಅಂತೇಳಿ ರಿಂಗ್ ಎಲ್ಲ ತೊಗೊಂಬಂದಿದ್ವಲ್ವ ನನ್ನ ಸಿಸ್ಟರ್ ಕೊಡ್ಸಿದ ಗಿಫ್ಟು. ಸರಿ ಅಂತ ಹೇಳ್ಬಿಟ್ಟು ಹಂಗೆ ದಾರ ದಾರಗಳೆಲ್ಲ ಹಂಗಂಗೆ ಬಂದಿದೆ, ಫೋಟೋಲಾಗಲಿ ವೀಡಿಯೋಲಾಗಲಿ. ಸೊ ನನ್ನ ಜ್ಯುವೆಲ್ಸ್ನು ಕೂಡ ಆಮೇಲೆ ಕರೆಕ್ಟಾಗಿ ಹಾಕೋಕ್ಕಾಗಲಿಲ್ಲ, ಪಾರ್ಲರ್ಗೆ ತೊಗೊಂಡೋಗಿದ್ರೆ ಅಟ್ಲೀಸ್ಟ್ ಕ್ಲಿಯರಾಗಿ ಹಾಕ್ಕೊಡ್ತಿದ್ರು. ಸೊ ನಮ್ಮಮ್ಮವರು ಕೂಡ ರೆಡಿ ಆಗಬೇಕಿತ್ತು, ಅವಳನ್ನ ಬೇರೆ ಮನೇಲಿ ಬಿಟ್ಟಿದ್ವಿ. ಆಮೇಲೆ ನಾವು ಪೂಜೆಗೆ ಹೋಗೋಣ ಅಂತ ನಾವು ಬಂದುಬಿಟ್ವಿ ಇಲ್ಲಿ. ಅವರು ಸ್ವಲ್ಪ ಲೇಟ್ ಆಯಿತು. ಫೋಟೋಗಳಿಗೂ ಅಷ್ಟೇ ವೀಡಿಯೋಗಳಿಗೂ ಅಷ್ಟೇ ಹಂಗೆ ನಾನೇ ಫಿಕ್ಸ್ ಮಾಡಿದ್ದೆ, ಅಂದರೆ ಹಾಕಿದ್ದೆ ಹಂಗೆ ಆಗೋಗಿತ್ತು, ಹೆಂಗೋ ಆಗೋಯ್ತು.
ಶ್ರಿಯ ಏಕಾದಶಸ್ಥಾನುಕೂಲ ಅವಾಪ್ತ್ಯರ್ಥಂ ಆದೌ ಸಕಲವಿಧ ಪ್ರಕಾರೇಣ ನಾಮಕರಣಾಂಗಭೂತಂ ಸ್ವಸ್ತಿ ಪುಣ್ಯವಾಚನಾಖ್ಯಂ ಕರ್ಮ ಕರಿಷ್ಯೆ.
ಸ ನನ್ನದೇ ಕಾಸಿನ ಸರದ ಸೆಟ್ ಇತ್ತಲ್ವ, ಸರಿ ಅದನ್ನೇ ನಾನು ಯೂಸ್ ಮಾಡಿಕೊಂಡೆ. ನನ್ನದೇ ಜ್ಯುವೆಲ್ಸ್ ಓನ್ ಬೈ. ಒಂದು ಏನಂದರೆ ಸೊಂಟದ ಪಟ್ಟಿ ಮತ್ತು ಬೈತಲೆ ಬಟ್ಟು ಬಂದು, ಸೊಂಟದ ಪಟ್ಟಿ ನಂದೇ, ಬೈತಲೆ ಬೊಟ್ಟು ಬಂದು ನನ್ನ ಚಿಕ್ಕದಿತ್ತು ಅಂತ ಹೇಳ್ಬಿಟ್ಟು ಪಾರ್ಲರಿಂದ ಇಸ್ಕೊಂಡಿದ್ದೆ. ಅದಾದಮೇಲೆ ಆಶೀರ್ವಾದ ತೊಗೋಬೇಕು ಎಲ್ಲ ಹಿರಿಯವ್ರದ್ದು ದೊಡ್ಡವ್ರದ್ದು ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಇದ್ದರು, ಮತ್ತು ನಮ್ಮ ಅಮ್ಮನ ತಮ್ಮ ಅತ್ತೆ ಮಾವ ಇದ್ದರು. ಸರಿ, ಅವ್ರದ್ದು ಎಲ್ಲ ಆಶೀರ್ವಾದ ತೊಗೊಂಡು ಪೂಜೆಗೆ ಮತ್ತೆ ಕೂತ್ಕೊಬೇಕು. ಒಂದು ಸರಿ ಮಾಡಿದ್ವಲ್ಲ, ಮತ್ತೆ ಇನ್ನೊಂದು ಸರಿ ಅದೆಲ್ಲ ಮಾಡ್ಕೊಂಬಂದು ಮಾಡಬೇಕಂತ ಹೇಳಿದ್ರು. ಸರಿ ಅಂತೇಳಿ ಅದನ್ನೆಲ್ಲ ಮುಗಿಸ್ಕೊಂಡು ಅಕ್ಷತೆ ಹಾಕಿಸ್ಕೊಂಡು ಬಂದ್ವಿ.
ಸ್ವಸ್ತಿ ಭವಂತು ಭವಂತು ಸ್ವಸ್ತಿ ವಂಶ ವಂಶಾಭಿವೃದ್ಧಿರಸ್ತು ಗೋತ್ರಂ ಗೋತ್ರಾಭಿವೃದ್ಧಿರಸ್ತು ಶಾಂತಿಸ್ತುಷ್ಟಿಸ್ಪುಷ್ಟಿಶ್ಚಾಸ್ತು ಶುಭಗುಂ ಶುಭಮಸ್ತು ಶೋಭನಾರ್ಥೆ ಕ್ಷೇಮಾಯ ಪುನರಾಗ
ಇವ್ರು ಬಂದ್ಬಿಟ್ಟು ನಮ್ಮ ಅಮ್ಮನ ಮೂರನೇ ಮಾವನ ಹೆಂಡ್ತಿ. ಇವ್ರು ಬಂದು ನಮ್ಮ ಈಗ ಅಲ್ಲಿ ನಿಂತಿದ್ರಲ್ವ ದೊಡ್ಡ ಮಾವನ ಮಗಳು, ನಮ್ಮ ದೊಡ್ಡ ಮಾವನ ಹೆಂಡ್ತಿ. ಇವಳು ನೋಡಿದ್ರಲ್ವ ಲಿತಿಕ್ಷಾ ಹಳೆ ವಿಡಿಯೋಗಳಲ್ಲೆಲ್ಲ. ಸರಿ, ಅವರು ಎಲ್ಲ ಬಂದಿದ್ದು. ತುಂಬ ಜನ ಬೇಗ ಬಂದಿರಲಿಲ್ಲ ಪೂಜೆ ಟೈಮಿಗೆ, ಮನೆ ಮನೆಯವರು ಅಷ್ಟೇ ಒಂದು ಸ್ವಲ್ಪ ಜನ ಬೇಗ ಬಂದಿದ್ದು, ತುಂಬ ಹತ್ರದವರು. ಇನ್ನು ಮಿಕ್ಕಿದವರೆಲ್ಲ ಸ್ವಲ್ಪ ಬರ್ಡೇ ಕೇಕ್ ಕಟ್ಟಿಂಗ್ ಕೂಡ ಎಲ್ಲ ಇತ್ತಲ್ಲ, ಸರಿ ಹನ್ನೆರಡು ಗಂಟೆ ಮೇಲೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಆಮೇಲೆ ಬಂದರು. ಸೊ ನಾನು ಅಂದ್ಕೊಂಡೆ ಒಂದು ಇವಾಗ ಮಾಡಿಬಿಟ್ಟು ಬರ್ಡೇನ ಆಮೇಲೆ ಮಾಡ್ಬೋದಿತ್ತು, ಇಲ್ಲ ಏನು ಮುಂಚೆನೇ ಬರ್ಡೇ ನಾವೇ ಮಾಡ್ಕೋಬೇಕಿತ್ತು ಅಂತೇಳಿ. ಬಟ್ ನಾಮಕರಣ ಆಗದೆ ಬರ್ಡೇ ಮಾಡೋಕ್ಕೆ ಚೆನ್ನಾಗಿರಲ್ವಲ್ಲ ಅಂತ ಹೇಳ್ಬಿಟ್ಟು ನಾನೇನು ಯೋಚನೆ ಮಾಡಿದೆ, ಎರಡೂ ಆಗುತ್ತೆ. ಆ್ಯಂಡ್ ನಮ್ಮನೆಯವರು ಬೇರೆ ಇರಲಿಲ್ಲ ಅಲ್ವ ಇಲ್ಲಿ ಅಂತ ಹೇಳಿಬಿಟ್ಟು ಎರಡು ಒಟ್ಟಿಗೆ ಯೋಚನೆ ಮಾಡಿದ್ವಿ. ಸರಿ ಅಂತೇಳಿ ಪೂಜೆ ಮತ್ತು ಇದೆಲ್ಲ ಹಾಕ್ತಿದ್ರು. ಪೂಜೆ ಎಲ್ಲ ಮಾಡಿ ಹಾರ ಬದಲಾಯಿಸ್ತಾರಲ್ವ ಅವ್ರಿಗೆ ಮತ್ತು ನಮಗೆ ನಮಗೆ ಮದುವೆ ಆಗ್ತಿದೆಯೇನೋ ಅನ್ನೋ ಫೀಲ್ ಆಗ್ತಿತ್ತು ಒಂಥರ, ಏನೋ ಒಂಥರ ಖುಷಿ ಅನಿಸುತ್ತೆ ಈ ಥರ ಹಾರ ಎಲ್ಲ ಚೇಂಜ್ ಮಾಡಾಕೊಂಡ್ರೆ. ಈ ಕಾಮಿಡಿ ಮ್ಯಾನ್ ವೀಡಿಯೋಗ್ರಾಫರ್ ಬೇರೆ ತುಂಬ ಕಾಮಿಡಿ ಮಾಡೋರು, ಫೋಟೋದವ್ರು ವೀಡಿಯೋದವರೆಲ್ಲ.
ಹಾಗೆ ರೀ. ಸ್ಮೈಲ್ ಸಾಲದು madam, one more open smile ಇರಲಿ. ಹಾಂ, ಸೂಪರ್, thank you.
ರೋಚನೋ ರೋಚಮಾನ ಶೋಭನೋ ಶೋಭಮಾನ ಕಲ್ಯಾಣ ಶತಜೀವ ಶರದಸ್ಯ ವೀರಾಃ ಸುಖೀ ಭವ ಸುಖೀ ಅಸ್ತು.
ಕೈ ಡೌನ್ ಮಾಡಿ ಮೇಡಮ್, ಕೈ ಡೌನ್ ಮಾಡಿ ಇಟ್ಕೊಳ್ಳಿ ಸರ್, ಕೈ ಡೌನ್ ಮಾಡಿ. ಸ್ಮೈಲ್ ಸಾಲದು, ಇನ್ನೊಮ್ಮೆ. ಹಾಂ, ಸೂಪರ್. ಈಗ thank you. ಆಯ್ತು,
ಯೋಪಾಂ ಪುಷ್ಪಂ ಭೇದ ಪುಷ್ಪಮಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ ವಾ ಅವ
ಕೈ ಡೌನ್ ಮಾಡಿ ಹಾರ ಸರಿ ಮಾಡ್ಕೊಳ್ಳಿ. ಓಕೆ, ಹಾಗೆ ರೀ. ಇನ್ನೊಮ್ಮೆ ಸ್ಮೈಲ್ ಸಾಲದು ಮೇಡಮ್ ಅದು. ಹಾಂ, ಸೂಪರ್, thank you.
ಚತುಷ್ಪದೇ ಅಷ್ಟಾಪದೇ ನವಪದೇ ಭವೋಷೆ ಸಹಸ್ರಾಕ್ಷರ ಪರಮೇ ವ್ಯೋಮನ್ನ ನಾಂದೇಶವನ ದೇವತಾಭ್ಯೋ ನಮಃ. ಮನಸಾ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಸುರವಿನಮ್ರತೆ ಕರೋಮಿ. ನಾಂದೇಶವನ ದೇವತಾಭ್ಯೋ ನಮಃ. ಆಶೀರ್ವಾದಂ ಭಗವತ್ಪ್ರೀತ್ಯರ್ಥಂ ಓಂ ಪಿತಾಮಹಾಭ್ಯೋ ನಮೋ ನಮಃ. ನಾಂದೇಶವನ ದೇವತಾಭ್ಯೋ ನಮಃ. ಇಡಾವಾಚನಾಖ್ಯಂ ಕರ್ಮ.
ಸೊ ತೊಟ್ಲನ್ನು ಎಲ್ಲ ಒಳಗೆ ಇದು ಮಾಡಿದ್ವಿ, ಒಳಗೇನೆ ಇದು ಮಾಡಿ ಪೂಜೆ ಇತ್ತಲ್ವ ಆ ಟೈಮಲ್ಲಿ. ನಾನು ಆಚೆ ಇಡೋಕೆ ಕೇಳಿದೆ, ಅವ್ರು ಹೆಂಗೋ ಬುದ್ಧಿ ಉಪ್ಸ್ ಉಪಯೋಗಿಸಿ ಒಳಗಿಟ್ಟಿದ್ರು. ಅವ್ರದ್ದೊಂದು ದೊಡ್ಡ ಕ್ವಾಟ್ಲೆ ಮಾಡಿಬಿಟ್ಟಿದ್ರು.
Naming ceremony ಅಂತ ಬೋರ್ಡ್ ಹಾಕ್ಸಿ ಅಂದರೆ ಅವ್ರ ಬರ್ತ್ಡೇ ಅಂತ ಹೇಳ್ಬಿಟ್ಟು ಹೆಸ್ರೂ ಕೂಡ ಹಾಕ್ಸಿದ್ರು. ನಾನು ಅಂದಿದ್ದು naming ceremony and birthday party welcome ಅಂತ ಹಾಕಿ ಅಂತ ಹೇಳಿದ್ರೆ ಅವರು ಮಗು ಹೆಸ್ರು ಕೂಡ ಅಲ್ಲೇ ಬೋರ್ಡಲ್ಲಿ ಹಾಕ್ಬಿಟ್ಟಿದ್ರು. ಅದು ಒಂದು ಇದು ಮಾಡಿದ್ರು. ಆಮೇಲೆ ಈ ಕ್ರೆಡಲ್ ಥರದ್ದು ಮಾಡ್ತೀವಲ್ಲ, ಸೊ ಅದಕ್ಕೂ ಅಷ್ಟೇ ತುಂಬ ಡೆಕೋರೇಷನಲ್ಲಿ ತುಂಬ ಒಂಥರ ಅನ್ಕಂಫರ್ಟಬಲ್ ಮಾಡಿಬಿಟ್ರು. ನಾವು ಹೇಳಿದ್ದೇ ಒಂಥರ ಇತ್ತು, ನಿಮಗೆ ಫೋಟೋನೂ ಕೂಡ ಇಲ್ಲ ಆ್ಯಡ್ ಮಾಡ್ತೀನಿ ನೋಡಿ. ಹೇಳಿದ್ದು ಈ ಥರ ಇತ್ತು, ಬಟ್ ಹೇಳಿದ ಥರದಕ್ಕೆ ಡೆಡ್ ಆಪೋಸಿಟ್ ಆಗಿತ್ತು. ಹಿಂದೆ ಗಾರ್ಲ್ಯಾಂಡ್ ಕೂಡ ಬರೀ ಗ್ರೀನ್ ಇತ್ತು, ಅದ್ರಲ್ಲಿ ಫ್ಲವರ್ ಇತ್ತು, ನೀವು ನೋಡಿ. ಆಮೇಲೆ ಫೋಟೋ ಹಾಕ್ತೀನಿ ಹೇಗಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಅವಳನ್ನ ಸುಮ್ಮನಿರ್ಸೋದೇ ಒಂದು ದೊಡ್ಡ ತಲೆನೋವಾಗಿತ್ತು ಪಾಪ ಎಲ್ಲರಿಗೂ. ಅಳೋದೇ ಅಳೋದು ಅಳೋದು ಅಳೋದು, ಪೂಜೆಗೆ ಬೇರೆ ಕೂತ್ಬಿಟ್ಟಿದ್ದೀನಿ, ಎದ್ದೊಳಂಗಿಲ್ಲ. ಅವಳಿಗೆ ಮಮ್ಮಮ್ ಬೇಕು ಮಮ್ಮಮ್ ಬೇಕು ಅನ್ನೋದೇ ಆಗ್ಬಿಟ್ಟಿತ್ತು. ಆಚೆ ಕರ್ಕೊಂಡು ಹೋದ್ರಲ್ಲ, ಈಚೆ ಕರ್ಕೊಂಡು ಹೋದ್ರಲ್ಲ, ಏನು ಮಾಡಿದ್ರು ಸುಮ್ಮನೆ ಇರ್ತಾ ಇಲ್ಲ ಅವಳು. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಹಿಂಗೆ ಸ್ವಲ್ಪ ವೀಡಿಯೋಸ್ಗಳನ್ನ ತೊಗೊಂಡಿದ್ರು ಅವ್ರುಗಳು ಕೂಡ.
ನಮಃ. ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿ
ನಾವು ಪೂಜೆ ಬಂದು ನಾಮಕರಣದ ಪೂಜೆ ಒಂದು ಮತ್ತು ಗಣ ಹೋಮ ಒಂದು ಹೇಳಿದ್ವಿ. ಇವರು ಅದೇ ನವಗ್ರಹ ಪೂಜೆಯನ್ನು ಮಾಡಿಸಿ ಇದು ಮಾಡೋಣ ಅಂತೇಳಿ ನವಗ್ರಹ ಪೂಜೆ ಎಲ್ಲ ಕೂಡ ಮಾಡಿದರು. ಪೂಜೆ ನವಗ್ರಹದೆಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಮುಂಚೆ ಗಣ ಹೋಮ ಮಾಡಬೇಕಿತ್ತು ಅಂತ ಇವರ ಮಾತಾಡ್ತಾಯಿದ್ರು. ಸರಿ, ನಮ್ಮನೆಯವ್ರ ಟೈಮ್ ಇಲ್ಲ, ಮುಂಚೆ ನೇಮು ಅದೇ ನೇಮಿಂಗ್ ಇದಾಗಬೇಕಿತ್ತಲ್ವ, ಅದನ್ನು ಮಾಡಿಬಿಟ್ಟು ಮಾಡೋಣ, ಆಮೇಲೆ ಗಣಹೋಮ ಮಾಡೋಣ ಅಂತೇಳಿ ನಮ್ಮ ಮನೆಯವರೇ ಕನ್ವಿನ್ಸ್ ಆದರು. ಅವ್ರು ಹೇಳಿದ್ಮೇಲೆ ಟೈಮಿಂಗ್ಸ್ ಇದಾಗ್ಬಿಡತ್ತೆ, ಅದಕ್ಕೆ ಕೂತ್ರೆ ಒಂದು ಹಾಫ್ ಆನ್ ಅವರ್ ಬೇಕು ಅಂತ. ಸರಿ ಅಂತ ಹೇಳ್ಬಿಟ್ಟು ಕುಂಕುಮಾರ್ಚನೆ ಮಾಡಿಸೋದಕ್ಕೆಲ್ಲ ದೇವ್ರಿಗೂ ಅಂತ ಮಾಡಿಸ್ತಾ ಇದ್ದಾರೆ.
ವಿಷ್ಣವೇ ನಮಃ, ವಿಷ್ಣವೇ ನಮಃ, ಸರ್ವಮೇಧಾಯ ನಮಃ, ಸತ್ಯಾಯ ನಮಃ, ಸರ್ವಚೈತನ್ಯರೂಪಿಣೇ ನಮಃ, ಸರ್ವಧಾರಾಯ ನಮಃ, ಸರ್ವಸ್ಮೈ ನಮಃ, ವಿಶ್ವಸ್ಮೈ ನಮಃ, ಸರ್ವಗಾಯ ನಮಃ, ವಿಶ್ವವಂದ್ಯಾಯ ನಮಃ, ವಿರಿಂಚಿ ಜನಕಾಯ ನಮಃ, ವಾಗೀಶ್ವರಾಯ ನಮಃ, ವೇದ್ಯಾಯ ನಮಃ, ವೇದಸೇ ನಮಃ, ವೇದಮೂಲಯೇ ನಮಃ, ರುದ್ರಾಯ ನಮಃ.
ಅದೇ ನವಗ್ರಹದ ಒಂದೊಂದು ಗ್ರಹಕ್ಕೂ ಇದು ಮಾಡೋಕ್ಕೆ ಅಂತ.
ಸ್ವಾಹ ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಮಧ್ಯೆ ಮಧ್ಯೆ ಹಸ್ತಪಾದ ಪುನಃ ಶ್ರದ್ಧಾ ಸಮರ್ಪಯಾಮಿ, ಪೂಗೀಫಲತಾಂಬೂಲ ಸಮರ್ಪಯಾಮಿ, ಹಿರಣ್ಯಗರ್ಭಾಯ ನಮಃ. ವ್ಯಾವಹಾರಿಕ ಸುವರ್ಣ ಪುಷ್ಪಾದಕ್ಷಿಣಾ ಸಮರ್ಪಯಾಮಿ. ಒಂದು ಹೂವನ್ನು ಸಮರ್ಪಣೆ ಮಾಡಿ. ವ್ಯಾವಹಾರಿಕ ಸುವರ್ಣ ಪುಷ್ಪಾದಕ್ಷಿಣಾ ಸಮರ್ಪಯಾಮಿ. ನೀರಾಜನಂಚ ಕರಿಷ್ಯೆ. ಕೈನಲ್ಲಿ ಓಂ ವಯಂ ಸಮಾಕೃತಮಸ್ಮವ್ಯಂ ದತ್ತಾವರುಣಚ ಮನ್ಯೋ ಮೀನದಾನ ಹೃದಯೇಶೋ ಚಕ್ರವಾಪರಾಜಿತಾಸೋ ಅಪನಿಲಯಂತ. ಕರ್ಪೂರಮಂಗಳ ನೀರಾಜನ ಜ್ಯೋತಿ ನೀರಾಜನಾಚಮನ ಸಮರ್ಪಯಾಮಿ. ಆಚಮನ್ಯ ಪರಿಮಳಪತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ದೇವದೇವೇನಾಥ.
ಹೇರ್ ನಂದು ಶಾರ್ಟ್ ಇತ್ತಲ್ವ, ಸೊ ಎಕ್ಸ್ಟೆಂಡ್ ಹೇರ್ದು ಒಂದು ಮಾಡಿಸಿದೆ. ನನಗೆ ಅದನ್ನು ವೀಡಿಯೋಗಳನ್ನೂ ಕೂಡ ಮಾಡ್ಕೊಳ್ಳೋಕೆ ಟೈಮ್ ಆಗಲಿಲ್ಲ. ಆಮೇಲೆ ಇಮ್ಮಿಡಿಯೇಟ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ವಲ್ಲ, ಅದೇ ಡ್ರೆಸ್ಸು ಅದೇ ಹೇರ್ ಸ್ಟೈಲ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಬೇರೆ ಹೇಳಿಬಿಟ್ಟಿದ್ದೆ ನಾನು, ಆ್ಯಕ್ಚುಲಿ ಹೇರ್ ಸ್ಟೈಲ್ ಬಂದು ಮಾಡಿಬಿಟ್ಟು ಹೋಗಿ ಅಂತ ಸುಮ್ಮನೆ ಅವ್ರಿಗೆ ಹೇಳಿದ್ದಾಗೋಯ್ತು ಅನ್ನೋಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಮ್ಮದ್ರಲ್ಲೆಲ್ಲ ನಾಮಕರಣ ಮಾಡುವಾಗ ಹೀಗೆ ಉಂಗುರದಲ್ಲಿ ಅಕ್ಕಿಯಲ್ಲಿ ನಮ್ಮ ಮನೆ ದೇವ್ರ ಹೆಸರು ಮತ್ತು ಅವ್ರದ್ದು ಜನ್ಮರಾಶಿ, ನಕ್ಷತ್ರ ಅದನ್ನೆಲ್ಲ ಅಕ್ಕಿಯಲ್ಲಿ ಉಂಗುರದಲ್ಲಿ ಬರೆಸ್ತಾರೆ, ಅಕ್ಕಿ ಒಳಗಡೆ ಉಂಗುರದಲ್ಲಿ.
ಹೆಸರು
ಸೊ ಅದನ್ನು ಮಾಡ್ತಿದ್ದೀವಿ. ಮನೆ ದೇವ್ರ ಹೆಸರಿಂದ ಸ್ಟಾರ್ಟ್ ಆಗಿ ಆಮೇಲೆ ಮಗುದು ಏನು ಜನ್ಮ ನಕ್ಷತ್ರ ಮತ್ತು ರಾಶಿ, ಅವ್ರ ಹೆಸರು ಏನೇನು ಎಲ್ಲ ಇರುತ್ತೆ ಅದನ್ನೆಲ್ಲ ಬರ್ಸ್ಬಿಟ್ಟು ಆಮೇಲೆ ಇದು ಮಾಡೋದು. ಸೊ ಹಾಗಾಗಿ ಅದನ್ನು ಮಾಡ್ತಾಯಿದ್ದೀವಿ. ಆ ತಟ್ಟೆ ಅದು ಬೌಲ್ ಒಳಗಡೆ ಅಕ್ಕಿ ಹಾಕಿದ್ರು, ಅದ್ರೊಳಗಡೆ ಬರಿಬೇಕು ಅವ್ರು ಹೇಳಿದ್ದನ್ನೆಲ್ಲ. ಸ್ವಲ್ಪ ಇನ್ನೂ ಬೇರೆ ಬೇರೆ ಏನೇ ಏನೇನೋ ಹೇಳ್ತಿದ್ರು, ಬಟ್ ನಮ್ಗೆ ಗೊತ್ತಾಗಿದ್ದು ಅದೇ ಅವ್ರ ಹೆಸ್ರದ್ದು ಮತ್ತು ಪೂಜೆದೇನೋ ಇರುತ್ತಲ್ವ ಅದನ್ನು ಕೂಡ ಹೇಳ್ತಿದ್ರು. ಸೊ ನನಗಿದು ಕನ್ಫ್ಯೂಸ್ ಆಗಿಬಿಟ್ಟಿತ್ತು. ಅವಳು ಹುಟ್ಟಿದಾಗ ಇದ್ರ ಟೈಮಲ್ಲಿ ಬಜೆ ತಿನ್ನಿಸಿದ್ವಲ್ಲ, ಆವಾಗಲೂ ಕೂಡ ಉಂಗುರದಲ್ಲೇ ಮಾಡಿದರು.
ಶುಭತಿಥೌ ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ.
ನಮ್ಮನೆಯವ್ರಿಗೆ ಅವಳು ಅಳ್ತಿದ್ರೆ ಏನು ಮಾಡ್ತಿದ್ದೀನಿ ಏನು ಬಿಡ್ತಿದ್ದೀನಿ ಅನ್ನೋದೇ ಇರಲ್ಲ, ತುಂಬ ಇದಾಗ್ಬಿಡ್ತಾರೆ. ಏನೋ ಒಂಥರ ಕನ್ಫ್ಯೂಸ್ ಆದಾಗ ಏನು ಮಾಡ್ತಿದ್ದೀನಿ ಏನು ಅನ್ನೋದೇ ಗೊತ್ತಾಗಲ್ಲ ಅವ್ರಿಗೆ. ನನಗಂತೂ ನಗು ಬರ್ತಿರುತ್ತೆ ಯಾವಾಗಲೂ.
ಹ್ಞೂ, ಆಗುತ್ತೆ ಆಗುತ್ತೆ ಮೇಡಮ್.
ಒರೆಸ್ಕೊಳ್ಳಿ ಸರ್, ಮಗು ಕರೆಕ್ಟಾಗಿ ಒರೆಸ್ಕೊಂಡು ಮಗುವಿನ ಬಲಗಿವಿಯಲ್ಲಿ ಮೂರು ಸರಿ ಹೆಸರು ಹೇಳಿ. ಮಗುವಿನ ಬಲಗಿವಿಯಲ್ಲಿ ಮೂರು ಸಾರಿ ಹೆಸರು ಹೇಳಿ.
ಅವಳನ್ನ ಕರೆಕ್ಟಾಗಿ ಒಳಗೋಸ್ಕೊ ಬಲಗಡೆಯಲ್ಲಿ.
ಬಲಗಿವಿಯಲ್ಲಿ ಮೂರು ಸರಿ ಹೆಸರು
ಇರಿ ಇರಿ, ಒಂದ್ ನಿಮಿಷ.
ಕೂರ್ಸಿ, ಕೂತ್ಕೊಳ್ಳಿ, ಕರೆಕ್ಟಾಗಿ ಕೂರ್ಸಿ. ಓಂ ಧ್ರುವಂತೆ ರಾಜ ವರುಣೋ ಧ್ರುವಂದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂಧಾರಯತಾಂ ಧ್ರುವ.
ಆಯ್ತು ಆಯ್ತು.
ಭಗವದೇವತಾ ಕೌಸ್ತುಭ ಕೌಸ್ತುಭ.
ಹ್ಞೂ ಸರಿ.
ಆಯ್ತು, ಜೇನುತುಪ್ಪ ಸ್ವಲ್ಪ ಡಿಪ್ ಮಾಡಿ. ಜೇನುತುಪ್ಪ ಎಣ್ಣೆ ಹಾಕಿದ್ದೀನಿ.
ಆ ಯಮ್ ಯಮ್ ಯಾಮ್ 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 ಯಾಮ್.
<laughs>
ಅಮ್ಮ, ಇಲ್ಲಿ ದುಡ್ಡು ನೋಡು, ದುಡ್ಡು.
ವಿದ್ಯಾ ಪಾರಂಗತಾ ಫಲಸಿದ್ಧಿರಸ್ತು. ಸಾರ್ ಹೇಳಿ, ಈ ದಿವಸ ಈ ದಿವಸ ಜೋರಾಗಿ ಹೇಳಿ, ನನ್ನ ಮಗುವಿಗೆ ನೂತನವಾಗಿ ನಾಮಕರಣವನ್ನ ಮಾಡಿದ್ದೇವೆ.
ಈ ದಿವಸ ನನ್ನ ಮಗುವಿಗೆ ನಾಮಕರಣವನ್ನ
ನಾಮಕರಣದ ಹೆಸರು ಆರಿದ್ರ ನಕ್ಷತ್ರ, ಮಿಥುನ ರಾಶಿ, ಕೌಸ್ತುಭ.
ನಾಮಕರಣ ಹೆಸರು ಆರಿದ್ರ ನಕ್ಷತ್ರ, ಕೌಸ್ತುಭ.
ಜೋರಾಗಿ ಹೇಳಿ ಎಲ್ಲರಿಗೂ ಹೆಸರು.
ಕೌಸ್ತುಭ.
ಕೇಳಿಸ್ತಾ ಕೇಳಿಸ್ತಾ ಕೇಳಿಸ್ತಾ?
ನನ್ನ ಮಗು ಹೆಸರು
ಮೇಡಮ್ ಅವ್ರು ಸರಿಯಾಗ್ಲಿಲ್ಲ ಹಾಕಿದ್ದು.
ಎಲ್ಲರೂ ಕೊಡಿ ಸರ್ ಅದು.
ನಮಗೋಸ್ಕರ. ಹಾ ಹಾ ಮೇಡಮ್ ಕಣ್ಣು ಮುಚ್ತಿದ್ದೀರಾ?
ಎಲ್ಲರೂ.
ಸಂಪೂರ್ಣ ಕಣ್ಮುಚ್ಚಿ. ಇದು ಕೊಡಿ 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 ಸರ್ ಕೊಡಿ. ಹಾ, ಸೂಪರ್.
ಆಹಾ, ನೀನು ಸೂಪರ್ ಅಂದ್ಮೇಲೆ ಸೂಪರ್ ಮಾಡ್ತೀಯಲ್ಲ.
ಏನು ಕಾಣಿಸ್ತಿಲ್ಲ.
ಕೆಳಗೆ.
ಸೊ ಕೊಬ್ಬರಿ ತುರಿ ಮತ್ತು ಸಕ್ಕರೆ ಮಿಕ್ಸ್ ಮಾಡಿರ್ತಾರಲ್ವ, ಅದನ್ನು ಎಲ್ಲರಿಗೂ ಕೊಡಬೇಕು ಅಂತ ಹೇಳಿದ್ರು. ಸೊ ಅದನ್ನೆಲ್ಲ ಕೊಡ್ತಿದ್ವಿ. ಸೊ ತೊಟ್ಲಿಗೆ ನಾನು ಅರೇಂಜ್ ಮಾಡಿದ್ದು ಈ ಥರ ಮಾಡಿದ್ದೆ. ಮೂನ್ ಥರದ್ದು ಬಂದುಬಿಟ್ಟು ಕ್ರೆಡಲ್ಗೆ ಇದು ಮಾಡ್ತಾರಲ್ಲ ಜಾಯ್ನು, ಅದನ್ನು ಕೊಡಿಸಿದೆ. ಮತ್ತು ತೊಟ್ಲು ಥರದ್ದು ನಾರ್ಮಲ್ ಇದನ್ನು ಇದು ಮಾಡಿ ಸೇವಂತಿಗೆ ಹೂವು ಮತ್ತು ವೈಟ್ ಸೇವಂತಿಗೆ ಮತ್ತು ಪರ್ಪಲ್ ಸೇವಂತಿಗೆಲಿ ಇದು ಮಾಡಿದ್ದು. ಇದಕ್ಕೆ ಬಂದು ರೋಸು ಮತ್ತು ವೈಟ್ ಒಂಥರ ಹೂ ಬರುತ್ತಲ್ಲ ಅದ್ರದಲ್ಲಿ ಮಾಡಿಸಿದ್ದು. ನನಗಿದು ತುಂಬ ಇಷ್ಟ ಆಗಿ ಮಾಡಬೇಕಂತ ಮಾಡಿದ್ದು.
ಹಾಡು ಹೇಳ್ಬೇಕು.
ಆಡೆಲ್ಲ ಮೇಯಕ್ಕೆ ಹೋಯ್ದ ಸುಮ್ಕಿರ್.
ಶರ್ಟ್ ಐತಲ್ವ ನಿಮಗೆ?
ಜಾಗನೇ ಇಲ್ಲ, ಅಲ್ಲಿ ಬರ್ಬೇಕು ನನ್ನ ನಾನು ನನಗೆ ಅಲ್ಲಿ ಜಾಗ ಸಾಲ.
ಬನ್ನಿ ಈ ಕಡೆಗೆ, ಏನು ತೊಂದರೆ ಇಲ್ಲ.
ಈ ನನ್ನ ಗಂಡ ಎಲ್ಲೋದ್ರೂ ಮಾಡೋದು ಹಿಂಗೇನೆ. ನಾನು ಅವ್ರಿಗೆ ನನ್ನ ತಂಗಿ ಕೈಯಿಂದ ಕೊಟ್ಬಿಟ್ಟು ಕೆಳಗಡೆಯಿಂದ ತೊಟ್ಲಿಂದ ಎಳ್ಕೊಂಡು ಮತ್ತೆ ಮೇಲೆ ಮಲಗಿಸೋ ಥರ ಮಾಡಬೇಕು ಅಂತೇಳಿ ಅವ್ರ ಕೈಯಿಂದ ಇದು ಮಾಡಿಕೊಂಡ್ರೆ ಅವ್ರ ತೊಟ್ಲೊಳಗೆ ದಬಕ್ಕಂತ ಮಲಗಿಸೇ ಬಿಟ್ರು. ಬಟ್ ಆ ಶಾಸ್ತ್ರನ ಮುಂಚೆ ಮಾಡಿದ್ವಿ. ಸೊ ಈ ವಿಡಿಯೋಗಳಿಗೆ ಮತ್ತು ಇದಕ್ಕೆ ಮಲಗಿಸ್ತಿದ್ದೀವಲ್ಲ ಅಂತ ಹೇಳಿಬಿಟ್ಟು ಮಾಡೋಣ ಅಂತ ಹೇಳಿ ಮಾಡಿದ್ದು. ಅವಳು ಇಷ್ಟೇ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಬಿಟ್ಟಿದ್ದು. ಇದರಲ್ಲಿ ಎಷ್ಟು ಅಳ್ತಿದ್ದಾಳೆ ಅಂದರೆ ಸೌಂಡ್ ಕೇಳಿಸ್ಕೊಂಡ್ರೆ ನೀವು ಪಾಪ ಅನ್ನಿಸ್ತೀರೇನೋ ಅನ್ನೋ ಥರ ಅಳ್ತಾಯಿದ್ಲು. ಬಟ್ ಈ ಥರ ಮೂಮೆಂಟೆಲ್ಲ ನಮಗೆ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲ್ಲ ಅಲ್ವಾ. ಆಮೇಲೆ ಸರಿ ಅಂತೇಳಿ ನಮ್ಮ ಮನೆಯವ್ರಿಗೆ ಬೈದೆ <laughs> ನಾನು. ಆ ಮೇಲ್ಗಡೆಯಿಂದ ಇಟ್ಕೊಂಡು ಗೊತ್ತಿರುತ್ತೆ ಎಲ್ಲರಿಗೂ ಶಾಸ್ತ್ರ ಹೇಗೆ ತೊಟ್ಲಿಗೆ ಹಾಕುವಾಗ ಮಾಡ್ತಾರೆ ಅಂತ. ಬಟ್ ಮಾಡಿದ್ರಲ್ಲ ಅಂತ ಅವ್ರು ಯೋಚನೆ ಮಾಡಿದ್ರು. ಬಟ್ ನನಗೆ ವೀಡಿಯೋಸ್ಗಳಿಗೆಲ್ಲ ಬೇಕಾಗಿತ್ತು ಅಂತ ನಾನು ಅವಾಗೇನು ಬಜೆ ತಿನ್ನಿಸ್ತೀವಲ್ಲ ನಾವು ಹನ್ನೆರಡು ದಿನಕ್ಕೆ, ಅವಾಗೇನು ವೀಡಿಯೋ ಆ ಥರ ಏನೂ ಮಾಡಿರಲಿಲ್ಲ, ನಾರ್ಮಲಾಗಿ ಇದು ಮಾಡಿದ್ವಿ. ಇಷ್ಟೇ ಇಷ್ಟೇ ಕೂತಿದ್ದವಳು ಅದರೊಳಗೆ. ಸರಿ, ಅದಾದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಪಾಪ. ಆಮೇಲೆ ಏನೇನೆಲ್ಲ ಸರ್ಕಸ್ ಮಾಡಿ ಕೂರಿಸಿದ್ವಿ. ಬಟ್ ಈ ಡ್ರೆಸ್ಸಲ್ಲೆಲ್ಲ ಇದು ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸರಿ ಅಂತೇಳ್ಬಿಟ್ಟು ಅದು ಮಾಡಿ ಇದು ಮಾಡಿ ಏನು ಮಾಡಿದ್ರು ಅವಳು ಅಳು ನಿಲ್ಲಿಸ್ತಾನೇ ಇಲ್ಲ. ಆಮೇಲೆ ಅಲ್ಲೆಲ್ಲ ಪೂಜೆ ಮುಗೀತು. ಮುಗ್ದಾದ್ಮೇಲೆ ಹೋಮವನ್ನು ಗಣ ಹೋಮ ಮಾಡಿಸ್ತೀವಿ ಅಂತ ಹೇಳಿದ್ವಲ್ವ. ಸೊ ಅಲ್ಲಿ ಆಚೆನ ಹೋಮ ಮಾಡಿಸಿದ್ರು, because ದೇವಸ್ಥಾನದ ಒಳಗಡೆ ಯಾರೂ ಮಾಡಿಸಲ್ಲ ಅಲ್ವಾ, ಔಟ್ಸೈಡು, because ಹೊಗೆ ಹೋಗೋದಕ್ಕೆಲ್ಲ ಇದಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಹೋಮ ಮಾಡೋದಕ್ಕೆ ಕೂತ್ಕೊಂಡಿದ್ವಿ ನಾವಿಬ್ಬರು. ಅಲ್ಲೇನೇನೋ ಸ್ವಲ್ಪ ಜೋಕು ಕಾಮಿಡಿ ಎಲ್ಲ ನಡೀತಾ ಇತ್ತು. ಸೊ ಅದಕ್ಕೋಸ್ಕರ ನಗ್ತಾಯಿದ್ವಿ. ಈ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಸುಮ್ಮನೆ, ವಿಡಿಯೋಗ್ರಾಫರ್ ಸುಮ್ಮನೆ ಇದ್ರು, ನಿಮ್ಗೆ ಮೊದಲೇ ಹೇಳ್ದಂಗೆ ಫೋಟೋಗ್ರಾಫರ್ ತುಂಬ ಕಾಮಿಡಿ ಮಾಡೋರು. ಸೊ ಅಲ್ಲಿ ನಗು ಬರ್ತಿತ್ತು. ನಮ್ಮ ಮನೆಯವ್ರು ಹೇಳೋದು, ನೀನು ಶ್ರದ್ಧೆಯಿಂದ ಮಾಡಿದ್ರೆ ದೇವರು ನಿನಗೆ ಆ ಬೆಂಕಿಯಲ್ಲಿ ನಮ್ಮ ದೇವ್ರು ಕಾಣಿಸುತ್ತೆ ಏನೇನೆಲ್ಲ. ಬೇಕಾ ಅದು ಸತ್ಯನೇ, ನನ್ನ ಜೋಕ್ ಮಾಡ್ತಾಯಿಲ್ಲ, ಅದು ಸತ್ಯನೇ. ನಾವೇನು ಪೂಜೆ ಮಾಡ್ತಾ ಇರ್ತೀವಿ, ನಮ್ಮ ಮನಸ್ಸಲ್ಲಿ ಏನಿರುತ್ತೆ, ನಮ್ಮ ಗಮನ ದೇವ್ರ ಪೂಜೆ ಮೇಲಿದ್ದರೆ ಖಂಡಿತವಾಗ್ಲೂ ಅದು ದೇವರು ಕಾಣಿಸುತ್ತೆ. ಸೊ ನಂಬೋರು ನಂಬಬಹುದು, ನಂಬದೇ ಇರೋರು ಇರಬಹುದು. ಸೊ ನಾನು ಹಂಗೆ ನಾರ್ಮಲಾಗಿ ಪೂಜೆ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಅಂದರೆ ನಮಸ್ಕಾರ ಮಾಡ್ಕೊಳ್ಳೋಕ್ಕೆ ನಮ್ಮ ಮನೆಯವ್ರು ಆಗ್ತಾಯಿದ್ರು. ಸೊ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ಸ್ವಲ್ಪ ಸೀರಿಯಸ್ ಆಗಿಬಿಟ್ಟೆ, ಸೊ ಪ್ರೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ನಿ. ಆವಾಗಲೂ ಪೂಜೆ ಟೈಮಲ್ಲಿ ಎಲ್ಲರಿಗೂ ಗಮನ ಅಲ್ಲೇ ಇರುತ್ತೆ. ಬಟ್ ಏನಂದರೆ ಸ್ವಲ್ಪ ನಗ್ತಿದ್ನಲ್ವ ಅಲ್ಲೇನೋ ಹೇಳಿದ್ದಕ್ಕೆ, ಅದಕ್ಕೆ ಅವ್ರು ಹಂಗೆ ಅಂತಾಯಿದ್ರು.
ಸೊ ಗಣಹೋಮ ಮಾಡಾದಮೇಲೆ ಅವಳ ಬರ್ತ್ಡೇ ಇದನ್ನು ಇದು ಮಾಡಬೇಕು. ಸೊ ನಾಳಿನ ವೀಡಿಯೋಗಳಲ್ಲೂ ಕೂಡ ನಾನು ಶೇರ್ ಮಾಡ್ತೀನಿ. ಸೊ ನೋಡ್ತಾ ಇರಿ, because ಇನ್ನೂ ತುಂಬ ವೀಡಿಯೋಸ್ ಇರೋದ್ರಿಂದ ಸ್ವಲ್ಪ ಒಂದು ಎರಡು ಮೂರು ವೀಡಿಯೋ ಅಂತೂ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ ನಾನು. ಇದರಲ್ಲೇ ಎಷ್ಟೊಂದು ಕಟ್ ಮಾಡಿಬಿಟ್ಟಿದ್ದೀನಿ. ಸೊ ನೋಡಿ ಹೇಗೆ ಹೇಗಾಯಿತು ಏನು ಅನ್ನೋದನ್ನೆಲ್ಲ ನೆಕ್ಸ್ಟ್ ವೀಡಿಯೋನೂ ಕೂಡ.
ರುದ್ರ ದೇವತಾ ವಸವಸಮಿಂದತಾ ಪುನರ್ಬ್ರಹ್ಮಾಣವಸನೀದಗ್ನಯೇ ವೃತೇನ ತ್ವಂ ತ್ವರ್ಧಯಸ್ವಾ ಸತ್ಯಾ ಸಂಜಯಮಾನಸಕಾಮ ಸ್ವಾಹ. ಅಗ್ನಯಸನೇದಾಭ್ಯ ಇದನ್ನ ಮಮ.
ಅದು ಸ್ಟಿಕ್ಕರೇ ತೆಗ್ದಿಲ್ಲ ಕಣ, ಬ್ಲಾಕ್ ಒಳ್ಳೆ ಸೋದೆ ಕಣ, ನಂಗೆ ನಗ್ಬತ್ತೈತೆ.
ಆ ತಟ್ಟೆಯನ್ನ ಆ ತಟ್ಟೆ ನಮಸ್ಕಾರ ಮಾಡ್ಕೊಳ್ಳಿ. ಯಾಪಲೇರ್ನಿಯಾಬಲಾ ಪುಷ್ಪಾಯ ಚ ಪುಷ್ಪಿಣಿ ಬೃಹಸ್ಪತಿ ಪ್ರಸೋದಾತ್ತಾನ ಮುಂಚಂದ ಗುಮ್ಮಸಃ ಪೂರ್ಣಾವತಿ ಮುತ್ತಮಾಂಜೋತಿ ಸರ್ವಂ ವೈ ಪೂರ್ಣಾವತಿಃ ಸರ್ವಮೇವಾಪ್ನೋತಿ ಅತೋ ಹಿ ವೈ ಪೂರ್ಣಾವತಿಃ ಅಸ್ಯಾಮೇವ ಪ್ರತಿಷ್ಠತೆ ಸ್ವಾಹಾ. ಪೂರ್ಣಾವತಿ ಮುಹೂರ್ತ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಓಂ ಚತ್ವಾರಿ ಶೃಂಗಾತ್ರಿಯಸ್ಯ ಪಾದಾದ್ವೇ ಶೀರ್ಷೇ ತ್ರಿಧಾ ಮಂಡಲಸುರೇತೆ ವೈಶ್ವಾನರಾಯ ಲಾಲಿಯಾಯ ತನ್ನೋ ಅಗ್ನಿ ಪ್ರಚೋದಯಾತ್. ಅಗ್ನೇ ವೈಶ್ವಾನರಾಯ ನಮಃ. ವಿದ್ಯಾಂ ಬುದ್ಧಿಂ ಶ್ರಿಯಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಓಂ ನಮೋ ಇತಿ ಯಜ್ಞೇಶ್ವರಾಯ ನಮೋ ನಮಃ. ಪ್ರದಕ್ಷಿಣೆ ಮಾಡಿ ನಿಂತ ಜಾಗದಲ್ಲೇ ಪ್ರದಕ್ಷಿಣಾಪೂರ್ವಕ ರಾಜಾನ್ ಸಮರ್ಪಯಾಮಿ. ಓಂ ಯಜ್ಞೇಶ್ವರಾಯ ನಮಃ.
ಮೇಡಮ್ ಮೇಡಮ್ ಅವ್ರು ಡಾಬು ಬಿದ್ದೋಗುತ್ತೆ, ಡಾಬು ಬಿದ್ದೋಗುತ್ತೆ ಅವ್ರದ್ದು ಅವ್ರದ್ದು ಅವ್ರದ್ದು.
ಶ್ರೀತೇ ನಮಃ ಸ್ವಾಹ. ನಮಸ್ತೆ
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು second, side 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 side. ಹೋಯ್ತು
ಭೂಮಿ ನಮಸ್ಕಾರ ಮಾಡ್ಕೊಳ್ಳಿ. ಭೂಮಿ ನಮಸ್ಕಾರ ಮಾಡ್ಕೊಳ್ಳಿ.
ಇರ್ಲಿ, ಬರ್ಲಿ.
ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋನೂ ಕೂಡ ಮಿಸ್ ಮಾಡಿದೆ ನೋಡಿ. ಅವ್ರದ್ದು Naming ceremony ಬೋರ್ಡಿಂಗ್ದೆಲ್ಲ ಹೇಗಾಯಿತು ಏನು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ತುಂಬ ವೀಡಿಯೋಸ್ ಆದರೂ ನಿಮಗೂ ಕೂಡ ನೋಡೋದಕ್ಕಿದಾಗತ್ತೆ. ಸೊ ನಾವು ಅಷ್ಟೊಂದು ಬೆಳೆದಿಲ್ಲಪ್ಪ, thirty minutes forty five minutes ವೀಡಿಯೋಗಳು ಮಾಡೋ ಅಷ್ಟೊಂದು ಜನ ಅವ್ರನ್ನ ನೋಡ್ತಾರೆ, ನಮ್ಮನ್ನು ನೋಡಲ್ಲ. ಅದಕ್ಕೆ ಟ್ವೆಂಟಿ ಫೈವ್ ಮಿನಿಟ್ಸ್ ಒಳಗಡೆ ಅಷ್ಟೇ ಮಾಡ್ತೀನಿ. ನೋಡಿದಿರಲ್ವ ನನ್ನ ವೀಡಿಯೋಸ್ ಟ್ವೆಂಟಿ ಮಿನಿಟ್ಸ್ ಮೇಲೆ ಹೋಗಲ್ಲ, ಟ್ವೆಂಟಿ ತ್ರೀ ಲಾಸ್ಟ್ ಹೋಗಿರೋದು, ಟ್ವೆಂಟಿ ಫೈವ್ ಆಗಿಲ್ಲ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆ ನೇಮಿಂಗ್ ಸೆರೆಮನಿದೆಲ್ಲ ಇನ್ನೂ ಹೇಗೆ ಹೇಗಾಯಿತು ಅನ್ನೋದನ್ನೆಲ್ಲ ಇವತ್ತು ಹೆಸರಿಟ್ಟಿದ್ದು ಮತ್ತು ಪೂಜೆದೆಲ್ಲ ಶೇರ್ ಮಾಡಿದ್ದೀನಿ. ನಾಳೆ ಮಿಸ್ ಮಾಡ್ದಂಗೆ ನೆಕ್ಸ್ಟ್ ವೀಡಿಯೋನೂ ಕೂಡ ನೋಡಿ. ನಾನು ನಿಮಗೆ ನಾಳೆ ಸಿಗ್ತೀನಿ. Love you all, bye, take care.